ಇದುವರೆಗೂ ನೀವು ಇನ್ನೂ ಪ್ರಿಪೇರ್ ಮಾಡದೇ ಇರೋ ಡಿಶ್ ಯಾವ್ದಾದ್ರು ಇದೆಯಾ?
ಬೇರೆ ದೇಶದ್ದೆಲ್ಲ ಅಡಿಗೆ ಮಾಡ್ಬೇಕಂತ ತುಂಬಾ ಆಸೆ ಇದಾವೆ. ಜರ್ನಿ ನನ್ನ ಒಂದ್ ಏಳು ವರ್ಷ ರನ್ನಿಂಗ್ ಅಲ್ಲಿ ಇದೆ.
ಹ್ಮ್ ಹ್ಮ್.
ಇನ್ನು ನನ್ನ ಚಾನಲ್ ಅಲ್ಲಿ ಫೇಮಸ್ ಆಗ್ತೆ ಅಂತ ನಮ್ ತಮ್ಮ ಸ್ವಲ್ಪ ಆಸೆ ಹುಟ್ಟಿಸ್ದ.
ಹೌದು.
ಹ್ಮ್
ನೀವು ಮಾನಿಟೈಸ್ ಆಗಕ್ ಮುಂಚೆ ಮೇನ್ಲಿ ಯೂಟ್ಯೂಬರ್ಗಳಿಗೆಲ್ಲ ಒಂದು ತಲೆಯಲ್ಲಿ ಇರೋದೇನಂದ್ರೆ ಮಾನಿಟೈಸ್ ಆಗ್ಬೇಕಾಗಿರೋದು ಮತ್ತೆ ನನ್ನ ಚಾನೆಲ್ ನ ಗುರ್ತಿಸ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಎಷ್ಟೊಂದ್ ಕಷ್ಟಗಳಿರುತ್ತೆ ಮಾನಿಟೈಸ್ ಆಗಕ್ ಮುಂಚೆ, ನಮ್ಗೆ ಅದ್ರ ಬಗ್ಗೆ ಐಡಿಯಾನು ಸಹ ಇರಲ್ಲ. ಸೊ ನೀವು ಎಷ್ಟೊಂದ್ ಫೇಸ್ ಮಾಡಿದ್ರಿ ಮಾನಿಟೈಸ್ ಆಗಕ್ ಮುಂಚೆ?
ನಿಜ ಹೇಳ್ಬೇಕಂದ್ರೆ ಇದರಿಂದ ದುಡ್ಡು ಬರುತ್ತೆ ಆ ತರ ಎಲ್ಲ ಮೈಂಡು ಇರ್ಲಿಲ್ಲ, ಆಸೆನೂ ಇರ್ಲಿಲ್ಲ.
ಹ್ಮ್ ಹ್ಮ್
ಆ ಫೇಮಸ್ ಆಗ್ತೆ ಅಂತ ನಮ್ ತಮ್ಮ ಸ್ವಲ್ಪ ಆಸೆ ಹುಟ್ಟಿಸ್ದ ನನಗೆ.
ಹ್ಮ್ ಹ್ಮ್
ಆ ಚೆನ್ನಾಗಿ ಯೂಟ್ಯೂಬ್ ಅಲ್ಲಿ ಅವ್ನ್ ಪ್ಲಾನ್ ಇದ್ದಿದ್ದು. ನಿಜ ಹೇಳ್ಬೇಕಂದ್ರೆ ಅವ್ನ್ ಟೆಕ್ ಚಾನಲ್ ತರ ಮಾಡ್ಬೇಕು ಅಂತ ಅವ್ನ್ ಕಾಲೇಜಿಗೆ ಹೋಗೋವಾಗ ಅವ್ನ್ಗೆ ಐಡಿಯಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅವ್ನ್ ನನ್ ಮೇಲೆ ಪ್ರಯೋಗ ಮಾಡ್ದ, ಅದ್ ಹೆಂಗೋ ಹಿಟ್ಟಾಗೋಯ್ತು ಅದು.
ಹ್ಮ್ ಹ್ಮ್
ಆಮೇಲೆ ನಂದು ಸ್ವಂತ ಬಂದ್ಬಿಟ್ಟು ಅಡಿಗೆ ಏನ್ ಪ್ರೊಫೆಷನಲ್ ಚೆಫ್ಗಳೆಲ್ಲ ಕೋರ್ಸ್ ಮಾಡಿರ್ತಾರಲ್ಲ ಆ ತರ ಎಲ್ಲ, ಅಜ್ಜಿಗಳ ಹತ್ರ, ಅಮ್ಮದಿರ ಹತ್ರ, ಅತ್ತೆ, ಚಿಕ್ಕಪ್ಪ, ಚಿಕ್ಕಮ್ಮ ಆ ಥರ ಅವ್ರ ಹತ್ರ ಕಲ್ತ್ಕೊಂಡು ಮತ್ತೆ ಫ್ಯಾಮಿಲಿ ಫ್ರೆಂಡ್ಸ್ ಹತ್ರ ಕಲ್ತ್ಕೊಂಡು ಬಂದಿರೋಂಥ ರೆಸಿಪಿಗಳಿವೆಲ್ಲ.
ಹಾ
ಇವಾಗೂ ಕೂಡ ತುಂಬಾ ಜನ ಸಬ್ಸ್ಕ್ರೈಬರ್ ಕಮೆಂಟ್ ಅಲ್ಲಿ ಹಾಕಿರ್ತಾರೆ ಈ ತರ ರೆಸಿಪಿ ಮಾಡ ಅಂತ. ಆ ತರ ಸಜೆಷನ್ ತಗೊಂಡು ಇಷ್ಟು ಮಟ್ಟಕ್ಕೆ ಬಂದಿದ್ದೀನಿ ನಾನು.
ಓಕೆ. ಇದುವರೆಗೂ ನೀವು ಇನ್ನೂ ಪ್ರಿಪೇರ್ ಮಾಡದೇ ಇರೋ ಡಿಶ್ ಯಾವ್ದಾದ್ರು ಇದೆಯಾ?
ಅಯ್ಯೋ ತುಂಬಾ ಇದಾವೆ. ನನಗೆ ಆದಷ್ಟು ಇನ್ನು ಬೇರೆ ದೇಶದ್ದೆಲ್ಲ ಅಡಿಗೆ ಮಾಡ್ಬೇಕಂತ ತುಂಬಾ ಆಸೆ ಇದಾವೆ.
ಹ್ಮ್
ಯಾಕಂದ್ರೆ ಇವಾಗ ಒಂದೇ ತರ ಮಾಡ್ಕೊಂಡಿದ್ರುನು ಇವಾಗ ಮನೇಲಿರೋರು ಒಂದೇ ತರ ಅಡಿಗೆ ಮಾಡ್ದೇನು ಇಷ್ಟ ಪಡಲ್ವಲ್ಲ, ಅದೇ ತರ ನನ್ಗೆ ಎಲ್ಲಾ ತರದ್ದು ಅಡಿಗೆ ಮಾಡ್ಬೇಕಂತ ಆಸೆ ಇದೆ.
ಹ್ಮ್ ಹೌದು. ಹ್ಮ್ ಸೊ ನೀವು ಟ್ರೈ ಮಾಡಿ ಆಗಿಲ್ಲಲ್ಲಪ್ಪ ಇದೊಂದು ಅಡಿಗೆ ಮತ್ತೆ ಇನ್ನು ಮಾಡ್ಲೇಬೇಕು ಇದನ್ನ ಅನ್ನೋದೊಂದು ಅಡಿಗೆ ಬರುತ್ತಲ್ಲ, ಟ್ರೈ ಮಾಡಿರ್ತೀರಾ?
ಹ್ಮ್. ಆ ಖಂಡಿತ ಟ್ರೈ ಮಾಡಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಇವಾಗ ಯೂಟ್ಯೂಬ್ ಜರ್ನಿ ನನ್ನ ಒಂದ್ ಏಳು ವರ್ಷ ರನ್ನಿಂಗ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಇನ್ನು ನನ್ನ ಚಾನಲ್ ಅಲ್ಲಿ ಜೋಳದ ರೊಟ್ಟಿ ಅನ್ನೋದೇ ಮಾಡಿಲ್ಲ ನಾನು.
ಓಕೆ
ಇನ್ನು ನಾನು ಕಲಿತಾನೆ ಇದ್ದೀನಿ, ಇನ್ನು ಪ್ರಿಪ್ರೇಷನ್ ಕರೆಕ್ಟ್ ಆಗಿ ಬರ್ತಲ್ಲ ನನ್ಗೆ.
ಓಕೆ
ಅದೇನಂತಾನು ಗೊತ್ತಿಲ್ಲ ನನ್ಗೆ. ಈ ರೊಟ್ಟಿ ಬಡಿಯೋದು, ಚಪಾತಿ ಅದೆಲ್ಲ ಸೋಂಬೇರಿ ತರ ಅನ್ಸ್ಬಿಟ್ಟಿದೆ ನನ್ಗೆ.
ಓಕೆ ಓಕೆ.
ಸೊ ಅದಿನ್ನೂ ಟ್ರೈ ಮಾಡ್ತಾ ಇದ್ದೀನಿ, ಇನ್ನೂ ಕರೆಕ್ಟ್ ಆಗಿ ಬಂದಿಲ್ಲ.
ಜೋಳದ ರೊಟ್ಟಿ ಒಂದ್ ಮಾಡಿಲ್ಲ, ಶೇಪ್ ಹೋಗುತ್ತೆ ಅಂತ ಇನ್ನು ಮಾಡಿಲ್ಲ ಅಥವಾ ಪ್ರಯತ್ನ ಪಟ್ಟಿದ್ದೀರಾ ಆದ್ರೆ?
ಶೇಪ್ಗಳು ಹೋಗುತ್ತೆ. ಹ್ಮ್ ಅಷ್ಟೇ. ಹಾ, ಪ್ರಯತ್ನ ಪಟ್ಟಿದ್ದೆ.
ಓಕೆ.